ನಮಸ್ಕಾರ ಸ್ನೇಹಿತರೆ, ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಅರ್ಜುನ ವಿಷಾದ ಯೋಗ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಜನಮೇಜಯ, ಶ್ರೀ ವೇದವ್ಯಾಸ ಪ್ರಣೀತವಾದ ಮಹಾಭಾರತ ಉದ್ಗ್ರಂಥವೆಂಬ ತೈಲದಿಂದ ಭಗವದ್ಗೀತೆ ಜ್ಯೋತಿಯು ಬೆಳಗಿತು. ಉಭಯ ಪಕ್ಷಗಳ ಚತುರ್ಬಲಗಳು, ಸೇನಾಧಿಪತಿಗಳು, ಮುಕುಟವರ್ಧನರು ತಮ್ಮ ತಮ್ಮ ಬಲದೊಂದಿಗೆ ಸಂಗ್ರಾಮ ಉದ್ಘಾಟನೆಗೆ ಆತುರಪಡುತ್ತಿದ್ದರು. ಪಾಂಡವರ ಏಳಕ್ಷೋಹಿಣಿ ಸೈನ್ಯವು ಪೂರ್ವಾಭಿಮುಖವಾಗಿ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಸಜ್ಜಾಗಿ ನಿಂತಿತು. ಹಾಗೆಯೇ ಕೌರವನ ಪಕ್ಷದಿಂದ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಕಟ್ಟಾಳುಗಳು ಪಶ್ಚಿಮಾಭಿಮುಖವಾಗಿ ಯುದ್ಧ ಸನ್ನದ್ಧರಾಗಿ ಕಾಯುತ್ತಿದ್ದರು. ಇತ್ತ ಧೃತರಾಷ್ಟ್ರನು ದಿವ್ಯ ಚಕ್ಷುಗಳನ್ನು ಪಡೆದ ಸಂಜಯನಲ್ಲಿ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಪಾಂಡವರಿಗೂ ನಡೆದ ಸಂಗ್ರಾಮವೇನಾಯಿತು ಎಂದು ಪ್ರಶ್ನಿಸಿದನು. ಸಂಜಯನು ನಿಧಾನವಾಗಿ ಉತ್ತರಿಸಿದನು, ಮಹಾರಾಜ, ನಿನ್ನ ಸುತ ಸುಯೋಧನನು ಆಚಾರ್ಯ ದ್ರೋಣರನ್ನು ಸಮೀಪಿಸಿ ಪಾಂಡವ ಸೇನೆಯನ್ನು ತೋರಿಸಿದನು. ಗುರುವರ್ಯರೇ, ವೈರಿ ಸೈನ್ಯವನ್ನು ಒಮ್ಮೆ ವೀಕ್ಷಿಸಿರಿ. ಸಾತ್ಯಕಿ, ವಿರಾಟ, ದ್ರುಪದ, ಚೇಕಿತಾನ, ಕಾಶಿರಾಜ, ಪುರುಜಿತ್ತು, ಕುಂತಿಭೋಜ, ಶೈಬ್ಯ, ಯುಧಾಮನ್ಯು, ಉತ್ತಮೌಜಸ್ಸು, ಸುಭದ್ರಾಸುತನಾದ ಅಭಿಮನ್ಯು, ಯಾಜ್ಞಸೇನೆಯ ಕುವರರು ಸಕಲರೂ ಸಂಗರ ಸನ್ನದ್ಧರಾಗಿದ್ದಾರೆ. ನಮ್ಮ ಪಕ್ಷದಲ್ಲಿಯೂ ಪಿತಾಮಹನಾದ ಗಾಂಗೇಯ, ಉಭಯಕುಲ ಬಿಲ್ಲೋಜರೆನಿಸಿದ ನೀವು, ಕರ್ಣ, ಕೃಪ, ಅಶ್ವತ್ಥಾಮ, ವಿಕರ್ಣ, ಜಯದ್ರಥ, ಸೋಮದತ್ತ, ದುಶ್ಯಾಸನ ಮೊದಲಾದ ನನ್ನ ನೂರು ಅನುಜಾತರು ಇದ್ದಾರೆ. ನಮ್ಮ ಪಕ್ಷ ಇಷ್ಟು ಬಲಾಢ್ಯವಾಗಿದ್ದರೂ ಪಾಂಡವರ ಸಮಕ್ಷಮದಲ್ಲಿ ನಮ್ಮ ಸೇನೆ ಅಸಮರ್ಥಕವಾಗಬಹುದೋ ಏನೋ. ನೀವೆಲ್ಲರೂ ಸೇನೆಯ ವ್ಯೂಹದ್ವಾರದಲ್ಲಿದ್ದು ಸೇನಾಧಿಪತಿಗಳಾದ ಭೀಷ್ಮರನ್ನು ರಕ್ಷಿಸಿರಿ. ಕೌರವರ ಸೇನೆಯ ಪ್ರಮುಖರೆಲ್ಲರೂ ಮತ್ತು ಇಚ್ಛಾಮರಣಿಯಾದ ಶಂತನು ಸುಪುತ್ರರು ತಮ್ಮ ತಮ್ಮ ಶಂಖಗಳನ್ನು ಮೊಳಗಿದರು. ಆ ವಾದ್ಯರವಗಳನ್ನು ಆಲಿಸಿದ ಕೂಡಲೇ ಶ್ರೀಕೃಷ್ಣನು ಪಾಂಚಜನ್ಯವನ್ನು, ಶ್ವೇತವಾಹನನಾಗಿರುವ ಅರ್ಜುನನು ದೇವದತ್ತ ಶಂಖವನ್ನು ಮೊಳಗಿದನು.
ಭೀಮನು ಪೌಂಡ್ರವನ್ನು, ರಾಜನಾದ ಯುಧಿಷ್ಠಿರನು ಅನಂತ ವಿಜಯವನ್ನು, ನಕುಲ ಸಹದೇವರು ಸುಘೋಷ ಮಣಿಪುಷ್ಪಕವನ್ನು ಮೊಳಗಿದರು. ಯುದ್ಧದ ಹುಮ್ಮಸ್ಸಿನಲ್ಲಿದ್ದ ಗಾಂಡೀವಿಯು ಶ್ರೀಕೃಷ್ಣನಲ್ಲಿ ನಿವೇದಿಸಿಕೊಂಡನು. ವಾಸುದೇವ, ಪೂಜಾರ್ಹರಾದ ಭೀಷ್ಮ, ದ್ರೋಣ ಮೊದಲಾದ ಮಹಾವೀರರನ್ನು ಮತ್ತು ಇನ್ನಿತರ ಪರಾಕ್ರಮಿಗಳನ್ನು ನೋಡಲು ಆಶಿಸುತ್ತಿದ್ದೇನೆ. ನಮ್ಮ ಈ ರಥವನ್ನು ಉಭಯ ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸು. ಪಾರ್ಥನ ಅಪೇಕ್ಷೆಯಂತೆ ರಥವು ಮಹಾಸೇನಾವಾಹಿನಿಯ ಮಧ್ಯ ಒಯ್ಯಲ್ಪಟ್ಟಿತು. ಉತ್ಸಾಹದ ತುತ್ತ ತುದಿಯನ್ನೇರಿದ ಅರ್ಜುನನು ಅಲ್ಲಿ ಯುದ್ಧಾಪೇಕ್ಷಿಗಳಾಗಿ ಬಂದ ಮಹಾರಾಜರನ್ನು, ಪಿತಾಮಹ ಭೀಷ್ಮ, ಗುರುಗಳಾದ ದ್ರೋಣರನ್ನು, ಕೃಪಾ, ಅಶ್ವತ್ಥಾಮ ತನ್ನ ಬಂಧುಗಳನ್ನು ಕಂಡನು. ಪರಮಾಶ್ಚರ್ಯವೆಂದರೆ ಅದು ತನಕ ರಣೋತ್ಸಾಹಿಯಾಗಿದ್ದ ಗಾಂಡೀವಿಯಲ್ಲಿ ಉತ್ಸಾಹ ಮಾಯವಾಗಿ ಕಾರ್ಪಣ್ಯಭಾವ ಅಂಕುರಿಸಿತು. ಕೃಷ್ಣ, ಇಲ್ಲಿ ನಾನು ಸ್ವಜನರನ್ನು ವೀಕ್ಷಿಸುತ್ತಿದ್ದೇನೆ. ವೈರಿ ದಳದಲ್ಲಿ ಇರುವವರು ನನ್ನವರು ಎಂಬ ಮೋಹ ಹೃದಯದಲ್ಲಿ ಅಂಕುರಿಸಿದೆ. ಶರೀರವು ಕಂಪಿಸುತ್ತಿದೆ, ಮೈ ರೋಮಾಂಚನವಾಗುತ್ತಿದೆ, ಗಾಂಡೀವ ಕೈಯಿಂದ ಜಾರುತ್ತಿದೆ, ಅಪಶಕುನಗಳು ಗೋಚರಿಸುತ್ತಿವೆ. ಸ್ವಜನರ ಮರಣದಿಂದ ಬರಬಹುದಾದ ಜಯವನ್ನು ಬಯಸಲಾರೆ. ಅಂತಹ ವಿಜಯಕ್ಕೆ ಆಸೆ ಪಡುವುದಿಲ್ಲ. ನ ಕಾಂಕ್ಷೆ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ. ಅವರನ್ನು ಕೊಂದು ಪಡೆದ ಈ ರಾಜ್ಯದಿಂದಲಾದರೂ ಏನು ಪ್ರಯೋಜನ? ಯಾರನ್ನೆಲ್ಲ ಇಟ್ಟುಕೊಂಡು ರಾಜ್ಯದ ಸುಖಭೋಗಗಳನ್ನು ನಾಳೆ ಅನುಭವಿಸಬಹುದು ಎಂಬುದಾಗಿ ಭಾವಿಸುತ್ತಿದ್ದೇನೆಯೋ ಅವರೆಲ್ಲ ಹತರಾದರೆ ಯಾರಿಗೋಸ್ಕರ ಈ ಭೂಮಿ? ಈ ಮಸಣದ ಮೇಲೆ ಕಟ್ಟಲ್ಪಡುವ ರಾಜ್ಯ ನನಗೆ ಬೇಕಾಗಿದೆಯೇ? ಕುಲಗಳು ನಾಶವಾದರೆ ಕುಲಧರ್ಮಗಳು ನಶಿಸುತ್ತವೆ. ಧರ್ಮಲುಪ್ತವಾಗಿ ಅಧರ್ಮ ತಾಂಡವವಾಡುತ್ತದೆ. ವರ್ಣ ಸಂಕರವಾಗುತ್ತದೆ. ಸಂದು ಹೋದ ಪಿತೃಗಳು ಶ್ರಾದ್ದ ತರ್ಪಣಾದಿಗಳಿಲ್ಲದೆ ಅಧೋಲೋಕಕ್ಕೆ ಬೀಳುತ್ತಾರೆ. ಆದುದರಿಂದ ರಣಭೂಮಿಯಲ್ಲಿ ನಾನು ಪ್ರತಿಕ್ರಿಯೆಯನ್ನು ಮಾಡಲಾರೆ. ಹೀಗೆ ಹೇಳಿ ಪಾರ್ಥನು ಧನುರ್ಬಾಣಗಳನ್ನು ಕೆಳಗಿರಿಸಿ ದುಃಖಿತನಾಗಿ ರಥದಲ್ಲಿ ಕುಳಿತನು. ಮಹಾವೀರನಾದ ಅರ್ಜುನನನ್ನು ಮಧುಸೂದನನು ನೋಡಿ ಮುಗುಳ್ನಕ್ಕು ಧನಂಜಯನನ್ನು ಪ್ರಶ್ನಿಸಿದನು. ಪಾರ್ಥ, ಈ ಅನುಚಿತವಾದ ಮೋಹವು ಅಕಾಲದಲ್ಲಿ ಹೇಗೆ ನಿನ್ನನ್ನು ಆವರಿಸಿತು? ತಟಸ್ಥ ಧೋರಣೆಯಿಂದ ಅಸ್ವರ್ಗ್ಯವು ಮತ್ತು ಅಪಕೀರ್ತಿಯು ಲಭಿಸುವುದು. ಈ ವಿಷಮಕಾಲದಲ್ಲಿ ಅಲ್ಲಸಲ್ಲದ ಮನೋಕಲ್ಮಶವು ಹೇಗೆ ಬಂತು? ಷಂಡತನವನ್ನು ತ್ಯಜಿಸು, ಕ್ಷುದ್ರವಾದ ಹೃದಯ ದೌರ್ಬಲ್ಯವನ್ನು ಬಿಟ್ಟು ಬಿಡು.
ಕಿರೀಟಿಗೆ ಶ್ರೀಕೃಷ್ಣನ ವಚನಗಳು ರುಚಿಸಲಿಲ್ಲ. ದೇವ, ಪಿತಾಮಹರಾದ ಗಾಂಗೇಯರು, ಶಸ್ತ್ರಾಸ್ತ್ರ ಶಾಸ್ತ್ರವನ್ನು ಕಲಿಸಿದ ವಿಪ್ರಮೋತ್ತಮರಾದ ದ್ರೋಣ, ಕೃಪಾಚಾರ್ಯರು ಪೂಜಾರ್ಹರಾಗಿದ್ದಾರೆ. ಆ ಗುರು ಹಿರಿಯರನ್ನು ಕೊಲ್ಲುವ ಬದಲಾಗಿ ಭಿಕ್ಷಾನ್ನವನ್ನಾದರೂ ಉಣಲು ತಯಾರಿದ್ದೇನೆ. ಆ ಮಹಾನುಭಾವರಾದ ಗುರುಗಳನ್ನು, ಬಂಧು ಮಿತ್ರರನ್ನು ಕೊಂದು ರಕ್ತಲಿಪ್ತವಾದ ಸುಖವನ್ನು ಈ ಲೋಕದಲ್ಲಿ ಅನುಭವಿಸಿ ಏನು ಸುಖ? ಯುದ್ಧದಲ್ಲಿಯೂ ಅವರು ನಮ್ಮನ್ನು ಜಯಿಸುವರೋ ಅಥವಾ ನಾವು ಅವರನ್ನು ಜಯಿಸುವೆವೋ ಎನ್ನುವುದನ್ನು ಈಗ ನಿರ್ಣಯಿಸಲು ಆಗುವುದಿಲ್ಲ. ಕಾರ್ಪಣ್ಯ ದೋಷದಿಂದ ನನ್ನ ನಿಜವಾದ ಕ್ಷಾತ್ರ ಸ್ವಭಾವ ಕುಂದಿ ಹೋಗಿದೆ. ನಿನ್ನ ಶಿಷ್ಯನಾಗಿ ಕೇಳುತ್ತಿದ್ದೇನೆ, ನನಗೆ ಯಾವುದರಿಂದ ಶ್ರೇಯಸ್ಸು ಎನ್ನುವುದನ್ನು ಅಪ್ಪಣೆ ಮಾಡು. ಮೋಹಪರನಾದ ಅರ್ಜುನನನ್ನು ಕಂಡು ಶ್ರೀಕೃಷ್ಣನು ಮುಗುಳ್ನಗುತ್ತಾ ಗೀತಾ ಸಂದೇಶವನ್ನು ಪ್ರಾರಂಭಿಸಿದನು. ಅರ್ಜುನ, ನೀನು ಪ್ರಾಜ್ಞರ ಹಾಗೆ ಸಂಭಾಷಿಸುತ್ತಿರುವೆ. ಶೋಕಿಸಲು ಯೋಗ್ಯರಲ್ಲದವರನ್ನು ಕುರಿತು ವೃಥಾ ದುಃಖಪಡುತ್ತಿರುವೆ. ಪಂಡಿತರಾದವರು ಸತ್ತವರಿಗಾಗಲಿ ಬದುಕಿರುವವರಿಗಾಗಲಿ ವ್ಯಥೆ ಪಡುವುದಿಲ್ಲ. ದೇಹವುಳ್ಳವನಿಗೆ ಬಾಲ್ಯ, ಯೌವನ, ವೃದ್ಧಾಪ್ಯ ಮತ್ತು ಮರಣಾನಂತರ ದೇಹಾಂತರ ಪ್ರಾಪ್ತಿಯು ಕಟ್ಟಿಟ್ಟ ಗಂಟು. ಸುಖ ದುಃಖಗಳು ಅನಿತ್ಯವಾಗಿವೆ. ಸುಖ ದುಃಖವನ್ನು ಸಮಭಾವದಿಂದ ಸ್ವೀಕರಿಸುವವನು ಅಮೃತತ್ವಕ್ಕೆ ಪಾತ್ರನಾಗುತ್ತಾನೆ. ದೇಹ ನಶ್ವರವಾಗಿದ್ದು ಜೀವ ಶಾಶ್ವತವಾಗಿದೆ. ಮನುಷ್ಯನು ಹಳೆ ಬಟ್ಟೆಯನ್ನು ಬದಲಾಯಿಸಿ ಹೊಸ ಬಟ್ಟೆಯನ್ನು ಹೇಗೆ ಧರಿಸುವನೋ ಹಾಗೆಯೇ ಮರಣದಿಂದಾಗಿ ಜೀವಾತ್ಮನು ಹಳೆ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಪ್ರವೇಶಿಸುತ್ತಾನೆ. ಈ ಆತ್ಮನನ್ನು ಶಸ್ತ್ರದಿಂದ ಕತ್ತರಿಸಲಾಗುವುದಿಲ್ಲ, ಬೆಂಕಿಯಿಂದ ಸುಡಲಾಗುವುದಿಲ್ಲ, ನೀರಿನಿಂದ ನೆನೆಯಿಸಲಾಗುವುದಿಲ್ಲ, ಗಾಳಿಯಿಂದ ಒಣಗಿಸಲಾಗುವುದಿಲ್ಲ. ಹುಟ್ಟಿದವನಿಗೆ ಮರಣವೆಂಬುದು ನಿಶ್ಚಯವೇ ಸರಿ. ನೀನು ಈ ರೀತಿ ಶೋಕಿಸುವುದನ್ನು ನೋಡಿದರೆ ಶತ್ರುಗಳು ನಿನ್ನ ಬಗ್ಗೆ ಅವಾಚ್ಯವಾದ ಮಾತುಗಳನ್ನು ಆಡುತ್ತಾರೆ. ಅದಕ್ಕೆ ಅವಕಾಶವನ್ನು ಕೊಡಬೇಡ. ಯುದ್ಧಕ್ಕೆ ಮುನ್ನುಗ್ಗು. ಸತ್ತರೆ ಸ್ವರ್ಗವನ್ನು, ಗೆದ್ದರೆ ಭೂಮಿಯನ್ನು ಪಡೆಯುವೆ. ಸುಖ ದುಃಖ, ಲಾಭ ನಷ್ಟಗಳನ್ನು, ಜಯ ಅಪಜಯಗಳನ್ನು ಸಮನಾಗಿ ಭಾವಿಸಿ ಯುದ್ಧ ಮಾಡಲು ಕೃತ ನಿಶ್ಚಯನಾಗಿ ಎದ್ದು ನಿಲ್ಲು. ನಿಷ್ಕಾಮ ಕರ್ಮದಲ್ಲಿ ನಿರತನಾದರೆ ಅಲ್ಪಾನುಷ್ಠಾನವಾದರೂ ಸಂಭವಿಸಬಹುದಾದ ಮಹಾಭಯದಿಂದ ಕಾಪಾಡುತ್ತದೆ. ಅರ್ಜುನ, ನಿಶ್ಚಯ ಸ್ವಭಾವದ ಬುದ್ಧಿಯು ಏಕಾಗ್ರತೆಯಿಂದ ಕೂಡಿರಬೇಕು. ಬುದ್ಧಿಯು ಕವಲೊಡೆದರೆ ಫಲಕಾರಿಯಾಗುವುದಿಲ್ಲ.
ಕೌಂತೇಯ, ಪ್ರತಿಯೊಂದು ಜೀವಿಗೆ ಕರ್ಮವನ್ನು ಮಾಡುವುದರಲ್ಲಿ ಮಾತ್ರ ಅಧಿಕಾರವಿದೆ. ನಿಷ್ಕಾಮ ಕರ್ಮವನ್ನು ಮಾಡು, ಅದರ ಫಲದಲ್ಲಿ ಆಸಕ್ತಿ ಇಲ್ಲದಿರಲಿ. ಸಿದ್ಧಿ ಮತ್ತು ಅಸಿದ್ಧಿಗಳಲ್ಲಿ ಸಮಭಾವವನ್ನು ಇಟ್ಟುಕೊಂಡು ಕರ್ಮವನ್ನು ಮಾಡಿದರೆ ಯೋಗವೆನಿಸುತ್ತದೆ. ದುಃಖಿತನಾದಾಗ ಮನಸ್ಸು ಕುಂಠಿತವಾಗದೆ, ಸುಖಿಯಾದಾಗ ಮನಸ್ಸು ಹಿಗ್ಗದೆ ಇರುವವನು ಸ್ಥಿತಪ್ರಜ್ಞನೆಂದು ಎನಿಸಿಕೊಳ್ಳಲ್ಪಡುತ್ತಾನೆ. ಸದಾ ಒಂದೇ ವಿಷಯದಲ್ಲಿದ್ದಾಗ ಆಸಕ್ತನಾದರೆ ಮನಸ್ಸು ಅದನ್ನು ಪಡೆಯಲು ಬಯಸುತ್ತದೆ. ಅದರ ಬಗ್ಗೆ ಆಸೆ ಅತಿಯಾಗುತ್ತದೆ. ಒಂದು ವೇಳೆ ದೊರಕದಿದ್ದಲ್ಲಿ ಕ್ರೋಧಕ್ಕೆ ಕಾರಣವಾಗುತ್ತದೆ. ಕ್ರೋಧದಿಂದ ಸಮ್ಮೋಹ ಉಂಟಾಗುವುದು. ಸಮ್ಮೋಹದಿಂದಾಗಿ ಸ್ಮೃತಿ ವಿಭ್ರಮೆಯಾಗುತ್ತದೆ. ಅದರಿಂದ ಸರಿದಾರಿಯಲ್ಲಿ ಕೊಂಡೊಯ್ಯುವ ನಮ್ಮ ಬುದ್ಧಿ ನಾಶವಾಗುತ್ತದೆ. ಬುದ್ಧಿನಾಶದಿಂದ ಮನುಷ್ಯನ ಸರ್ವನಾಶವಾದಂತೆಯೇ ಸರಿ. ಪ್ರಸನ್ನತೆಯಿಂದ ಸಮಸ್ತ ದುಃಖ ನಾಶವಾಗುತ್ತದೆ. ಪಾರ್ಥ, ನೀನು ಮಾಡುವ ಕರ್ಮಗಳು ಯಜ್ಞರೂಪವಾಗಿರಲಿ. ಯಜ್ಞದ್ವಾರ ಮಾಡಲ್ಪಟ್ಟ ಕರ್ಮಗಳು ದೇವತೆಗಳನ್ನು ತೃಪ್ತಿಪಡಿಸಿ ಆ ದೇವತೆಗಳು ನಿಮ್ಮನ್ನು ಪೋಷಿಸಲಿ. ಪರಸ್ಪರ ಸಂತೃಪ್ತ ಭಾವನೆಯಿಂದ ನೀವು ಪರಮ ಯಶಸ್ಸನ್ನು ಪಡೆಯಬಹುದು. ಶ್ರೇಷ್ಠವಾದ ಪುರುಷನು ಯಾವುದನ್ನು ಆಚರಿಸುತ್ತಾನೆಯೋ ಅದನ್ನು ಪ್ರಮಾಣವೆಂದು ಒಪ್ಪಿ ಲೋಕದ ಜನರು ಅನುಸರಿಸುತ್ತಾರೆ. ಯುದ್ಧ ಮಾಡುವುದು ಕ್ಷತ್ರಿಯನಾದ ನಿನ್ನ ಸ್ವಧರ್ಮವಾಗಿರುತ್ತದೆ. ಪರಧರ್ಮವು ಭಯಾನಕವಾಗಿದೆ. ಆದುದರಿಂದ ಸ್ವಧರ್ಮಾಚರಣೆಯು ಸದಾ ಹಿತಕರವಾಗಿದೆ. ಕರ್ಮಯೋಗವನ್ನು ನಾನು ಜಗಚ್ಚಕ್ಷುವಾದ ಸೂರ್ಯನಿಗೆ ಉಪದೇಶಿಸಿದೆನು. ಸೂರ್ಯನು ಮನುವಿಗೆ ವಿವರಿಸಿದನು. ಆ ಮನು ಮಹರ್ಷಿಯು ಇಕ್ಷ್ವಾಕುವಿಗೆ ಉಪದೇಶಿಸಿದನು. ಶ್ರೀಕೃಷ್ಣನ ವಾಣಿಯನ್ನು ಪಾರ್ಥನು ಲಕ್ಷ್ಯವಿಟ್ಟು ಆಲಿಸಿದನು. ಆತನ ಧ್ವನಿಯಲ್ಲಿ ಸ್ವಲ್ಪ ಬದಲಾವಣೆಯಾಯಿತು. ಕೃಷ್ಣ, ನೀನು ಇತ್ತೀಚೆಗೆ ಈ ಭೂಮಿಯಲ್ಲಿ ಜನ್ಮಕ್ಕೆ ಬಂದಿರುವೆ. ಆದರೆ ಸೂರ್ಯನು ಅನಾದಿಯಿಂದಲೂ ಇದ್ದಾನೆ. ಹಾಗಿರುವಾಗ ನೀನು ಅವನಿಗೆ ಕರ್ಮಯೋಗವನ್ನು ಉಪದೇಶಿಸುವುದಾದರೂ ಹೇಗೆ? ಆಗ ವಾಸುದೇವನು ಉಪದೇಶವನ್ನು ಮುಂದುವರೆಸಿದನು. ಪಾರ್ಥ, ಸರಿಯಾದ ಪ್ರಶ್ನೆಯನ್ನು ನನ್ನ ಮುಂದೆ ಇಟ್ಟಿರುವೆ. ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡವು ನನ್ನಿಂದಲೇ ಸೃಷ್ಟಿಸಲ್ಪಟ್ಟಿದೆ. ಈ ಜಗತ್ತಿನ ನಿರ್ಮಾಣಕ್ಕೆ ನಾನೇ ಕಾರಣ ಸ್ವರೂಪನು. ಧರ್ಮವು ನಷ್ಟವಾದಾಗ, ಅಧರ್ಮವು ತಲೆ ಎತ್ತಿದಾಗ ನಾನು ಆಗಾಗ್ಗೆ ಭೂಮಿಗಿಳಿದು ಬರುತ್ತೇನೆ. ಸಾಧು ಸಂತರ ಸಜ್ಜನರ ರಕ್ಷಣೆ, ದುಷ್ಟ ವಿನಾಶ, ಧರ್ಮಸ್ಥಾಪನೆಗಾಗಿ ಪ್ರತಿ ಯುಗದಲ್ಲಿಯೂ ಅವತರಿಸುತ್ತೇನೆ. ಗುಣ ಕರ್ಮ ವಿಭಾಗಗಳಾಗಿ ಚಾತುರ್ವರ್ಣಗಳು ನನ್ನಿಂದಲೇ ಸೃಷ್ಟಿಸಲ್ಪಟ್ಟವು.
ದೊರಕಿದುದರಲ್ಲಿ ತೃಪ್ತಿಯುಳ್ಳವನು, ದ್ವಂದ್ವಾತೀತನು, ಮತ್ಸರ ಭಾವ ಇಲ್ಲದವನು, ಲಾಭ ನಷ್ಟಗಳಲ್ಲಿ ಸಮಬುದ್ಧಿಯುಳ್ಳವನು ಕರ್ಮವನ್ನು ಮಾಡಿದರೂ ಅದಕ್ಕೆ ಅಂಟಿಕೊಂಡಿರುವುದಿಲ್ಲ. ಕೌಂತೇಯ, ಜೀವನು ತನ್ನಿಂದಲೇ ತಾನು ಉದ್ಧಾರವಾಗಬೇಕು, ತನ್ನನ್ನು ಕುಗ್ಗಿಸಿಕೊಳ್ಳಬಾರದು. ಏಕೆಂದರೆ ಮನಸ್ಸೇ ಅವನ ಬಂಧುವಾಗಿದೆ, ಮನಸ್ಸೇ ಅವನ ಶತ್ರುವಾಗಿದೆ. ಈ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ತನ್ನ ಉನ್ನತಿಯನ್ನು ಸಾಧಿಸಬೇಕು. ಪ್ರಶಾಂತ ಚಿತ್ತನಿಗೆ, ರಜೋಗುಣರಹಿತನಿಗೆ, ಕಲ್ಮಶರಹಿತನಿಗೆ, ಬ್ರಹ್ಮಭಾವವನ್ನು ಹೊಂದಿದ ಯೋಗಿಗೆ ಉತ್ತಮ ಸುಖ ಪ್ರಾಪ್ತಿಯಾಗಲಿದೆ. ತನ್ನ ಶರೀರವನ್ನೇ ಕಿವಿಯನ್ನಾಗಿ ಮಾಡಿ ಆಲಿಸುತ್ತಿದ್ದ ಅರ್ಜುನನು ತನ್ನ ಚಿತ್ತದಲ್ಲಿ ಮೂಡಿದ ಸಂಶಯವನ್ನು ಇನ್ನೊಮ್ಮೆ ಆ ಅಪ್ರಮೇಯನಲ್ಲಿ ಮನವಿ ಮಾಡಿಕೊಂಡನು. ದೇವ, ನನ್ನ ಮನಸ್ಸು ಚಂಚಲವಾಗಿದೆ, ಅದು ಕ್ಷೋಭೆಯನ್ನು ಉಂಟುಮಾಡುವ ಸ್ವಭಾವವುಳ್ಳದ್ದಾಗಿದೆ, ವಿವೇಕ ಬೋಧನೆಗೆ ಬಗ್ಗಲಾರದಷ್ಟು ದೃಢವಾಗಿದೆ. ವಿಷಯ ವಾಸನೆಯಿಂದಾಗಿ ಸದ್ವಿಚಾರಗಳಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಲು ಆಗುವುದಿಲ್ಲ. ವಾಯುವನ್ನು ಬಟ್ಟೆಯಲ್ಲಿ ಕಟ್ಟಿಡಲಾರದಂತೆ ಮನೋನಿಗ್ರಹಣವು ಅಸಾಧ್ಯವಾಗಿದೆ. ಪಾರ್ಥ, ನೀನು ಹೇಳಿದ ಪ್ರಕಾರ ಮನಸ್ಸನ್ನು ನಿಗ್ರಹಿಸಲು ಅಥವಾ ಜಯಿಸಲು ಕಷ್ಟಕರವಾಗಿದೆ. ಆದರೆ ಸತತ ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ ನಿಗ್ರಹಿಸಬಹುದು. ಮನಸ್ಸನ್ನು ನಿಗ್ರಹಿಸಲಾಗದವನಿಗೆ ಯೋಗವು ಅಸಾಧ್ಯವಾಗುತ್ತದೆ. ಯತ್ನಶೀಲನಾದ ಜಿತೇಂದ್ರಿಯನಿಗೆ ಮಾತ್ರ ಯೋಗಿಯಾಗುವುದು ಸಾಧ್ಯ. ತಪಸ್ವಿಗಳಿಗಿಂತಲೂ ಜ್ಞಾನಿಗಳಿಗಿಂತಲೂ ಕರ್ಮಿಗಳಿಗಿಂತಲೂ ಯೋಗಿಯು ಶ್ರೇಷ್ಠನೆಂದು ನನ್ನ ಅಭಿಪ್ರಾಯ. ತಸ್ಮಾದ್ ಯೋಗಿ ಭವಾರ್ಜುನ. ಆದುದರಿಂದ ಎಲೈ ಅರ್ಜುನ, ನೀನು ಯೋಗಿಯಾಗು. ಎಲೈ ಕುಂತಿಪುತ್ರ, ಎಲ್ಲ ಪ್ರಾಣಿಗಳು ಪ್ರಳಯ ಕಾಲದಲ್ಲಿ ಪ್ರಕೃತಿಯಲ್ಲಿ ಲೀನವಾಗುತ್ತವೆ. ಪುನಃ ಸೃಷ್ಟಿಯ ಕಾಲದಲ್ಲಿ ಅವುಗಳನ್ನು ನಾನು ಸೃಜಿಸುತ್ತೇನೆ. ಆದರೆ ಯಾವ ಕರ್ಮಗಳೂ ನನ್ನನ್ನು ಬಂಧಿಸುವುದಿಲ್ಲ. ನಾನೇ ಕ್ರತು, ಯಜ್ಞ, ಹವಿಸ್ಸು, ಔಷಧ, ಮಂತ್ರ, ತುಪ್ಪ, ಅಗ್ನಿ, ಹೋಮಕರ್ಮವಾಗಿರುತ್ತೇನೆ. ನಾನು ಈ ಜಗತ್ತಿಗೆ ತಂದೆ, ತಾಯಿ, ಧಾತೃ, ಪಿತಾಮಹ, ಅರಿಯಲು ಯೋಗ್ಯನಾದ ಶಕ್ತಿ, ಪವಿತ್ರವಾದ ಓಂಕಾರ, ಋಕ್, ಸಾಮ ಮತ್ತು ಯಜಸ್ಸು ಆಗಿರುತ್ತೇನೆ. ಯಾರು ನನ್ನನ್ನು ಅನನ್ಯವಾಗಿ ಉಪಾಸನೆ ಮಾಡುತ್ತಾರೆಯೋ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ.
ಪತ್ರ, ಪುಷ್ಪ, ಫಲ, ನೀರನ್ನಾದರೂ ಯಾರು ಭಕ್ತಿಯಿಂದ ಅರ್ಪಿಸುತ್ತಾರೆಯೋ ಅವುಗಳನ್ನು ನಾನು ಸ್ವೀಕರಿಸುತ್ತೇನೆ. ಅರ್ಜುನ, ಯಾವುದನ್ನು ಮಾಡುತ್ತೀಯೋ, ಯಾವುದನ್ನು ತಿನ್ನುವೆಯೋ, ಯಾವುದನ್ನು ಹೋಮಿಸುತ್ತೀಯೋ, ಯಾವುದನ್ನು ದಾನ ಮಾಡುವೆಯೋ, ಯಾವುದಕ್ಕಾಗಿ ತಪಸ್ಸನ್ನು ಮಾಡುತ್ತೀಯೋ ಅವೆಲ್ಲವನ್ನು ನನಗೆ ಅರ್ಪಿಸು. ನನ್ನಲ್ಲಿ ಮನಸ್ಸುಳ್ಳವನಾಗಿರು, ನನ್ನ ಭಕ್ತನಾಗಿರು, ನನ್ನನ್ನು ಪೂಜಿಸು, ನನಗೆ ನಮಸ್ಕರಿಸು. ಹೀಗೆ ನಾನೊಬ್ಬನೇ ಪರಮಗತಿಯೆಂದು ನಂಬಿಕೊಂಡು ಮನಸ್ಸನ್ನು ನಿಲ್ಲಿಸಿದರೆ ಮೋಕ್ಷ ಸಾಮ್ರಾಜ್ಯವನ್ನು ಪಡೆಯುವೆ.